ಹಾಯ್ ಬಂಧುಗಳೇ, ನಮಸ್ಕಾರ. ಎಲ್ಲರಿಗೂ Eagle Eye kannada YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇವತ್ತು ನಿಮ್ಮನ್ನು ದಾವಣಗೆರೆ ತಾಲೂಕು ಅದಡಿ ಬಳಿ ಇರ್ತಕ್ಕಂತಹ ಕೆರೆಯರಿ ಚೌಡಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದಡಿ ಕೆರೆ ಪಕ್ಕದಲ್ಲಿರ್ತಕ್ಕಂತಹ ಕಾರಣಕ್ಕೋಸ್ಕರ ಇದನ್ನು ಕೆರೆಯರಿ ಚೌಡಮ್ಮ ಎಂದು ಕರೀತಾರೆ. ಇಂದು ಶ್ರಾವಣದ ಅಮಾವಾಸ್ಯೆ ಇರೋದ್ರಿಂದ ಈ ಚೌಡಮ್ಮ ದೇವಿಗೆ ನೂರಾರು ಭಕ್ತರು ಇಂದು ಆಗಮಿಸಿದ್ರು. ಅಲ್ಲದೆ ಹಲವಾರು ರೀತಿಯಲ್ಲಿ ಹರಕೆಗಳನ್ನು ತೀರಿಸಲಿಕ್ಕೆ ಇಲ್ಲಿನ ಭಕ್ತರು ಬಂದು ತಮ್ಮ ಹರಕೆಗಳನ್ನು ಹಾಗೂ ಇಷ್ಟಾರ್ಥಗಳನ್ನು ನೆರವೇರಿಸಲಿಕ್ಕೆ ಕಾದು ಕೂತಿದ್ರು. ಈ ದೇವಿಯ ವಿಶೇಷ ಏನಂತಂದರೆ, ಇಲ್ಲಿಗೆ ಬಂದಂಥ ಭಕ್ತರು ಹಲವಾರು ರೀತಿಯ ಹರಕೆಗಳನ್ನು ಹೊತ್ಕೊಂಡು ಬರ್ತಾರೆ. ಮನೆಯಲ್ಲಿ ಏನಾದರೂ ಸಮಸ್ಯೆ ಆಗಿದ್ದರೆ ಅಥವಾ ಮಕ್ಕಳು ಆಗದೇ ಇದ್ದರೆ ಅಥವಾ ಬೇರೆ ಇನ್ಯಾನಾದರೂ ಕೂಡ ವಾಮಾಚಾರ, ಮಾಟ, ಮಂತ್ರ, ದೆವ್ವ, ಪೀಡೆ, ಪಿಶಾಚಿ ಅಂತ ಈ ಥರದ ಸಮಸ್ಯೆಗಳೇನಾದರೂ ಇದ್ದರೆ ಇಲ್ಲಿಗೆ ಬಂದರೆ ಎಲ್ಲ ರೀತಿಯಂಥ ಸಮಸ್ಯೆಗಳು ಬಗೆಹರಿತವೆ ಅನ್ನುವಂಥೊಂದು ನಂಬಿಕೆ ಇಲ್ಲಿನ ಭಕ್ತರದಾಗಿದೆ. ಇಂದು ಶ್ರಾವಣದ ಅಮಾವಾಸ್ಯೆ ಆಗಿದ್ದರಿಂದ ಎಂದಿಗಿಂತ ಇಂದು ಇನ್ನೂ ಹೆಚ್ಚಿನ ಭಕ್ತಾದಿಗಳು ಆಗಮಿಸಿದ್ರು. ಅಲ್ಲದೆ ದೇವಿಯ ದರ್ಶನ ಪಡೆಯಲಿಕ್ಕೂ ಕೂಡ ನೂಕು ನುಗ್ಗಲಿನಲ್ಲಿ ನಿಂತ್ಕೊಂಡು ಸರತಿ ಸಾಲಿನಲ್ಲಿ ಕಾಯ್ತಾ ಇದ್ರು. ಮಹಿಳೆಯರು, ಮಕ್ಕಳು, ವಯಸ್ಸಾದವರು, ವೃದ್ಧರು, ಇನ್ನೂ ಅನೇಕ ಭಕ್ತಾದಿಗಳು ಬಂದು ಹರಕೆಯನ್ನು ತೀರಿಸಲಿಕ್ಕೆ ಕಾದು ಕಾದು ದೇವಿಯ ದರ್ಶನಕ್ಕೆ ಸುಸ್ತಾಗಿ ಹೋಗಿದ್ರು. ಕಾದು ಕಾದು ಸುಸ್ತಾಗಿದ್ದಂತಹ ಜನರು ಹಾಗೂ ಭಕ್ತಾದಿಗಳು ದೇವಿಯ ದರ್ಶನವಾಗುತ್ತಿದ್ದಂತೆ ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆದರು. ಇನ್ನು ದೇವಿಯ ಪಾದುಕೆ ದೇವಸ್ಥಾನದ ಹೊರಭಾಗದಲ್ಲಿ ಇರುವುದರಿಂದ ಇಲ್ಲೆಲ್ಲ ಭಕ್ತಾದಿಗಳು ಬಂದು ನಿಂಬೆಹಣ್ಣಿನ ಮುಖಾಂತರವಾಗಿ ಪೂಜೆಯನ್ನು ಮಾಡಿ ಹೋಗ್ತಾರೆ. ಇನ್ನು ಮಹಿಳಾ ಭಕ್ತರು ತಮಗೆ ಮುತ್ತೈದೆ ಭಾಗ್ಯ ಕರುಣಿಸಲಿ ಎಂಬ ಕಾರಣಕ್ಕೋಸ್ಕರ ಮರಕ್ಕೆ ಹಸಿರು ಬಳೆಯನ್ನು ಹಾಕಿ ಹೋಗುವುದು ಇಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಇನ್ನು ಇಂದು ಅಮಾವಾಸ್ಯೆ ಇರುವ ಹಿನ್ನೆಲೆಯಲ್ಲಿ ಹಲವಾರು ಭಕ್ತಾದಿಗಳು ಬಂದು ಕೋಳಿಯನ್ನು ಬಲಿ ಕೊಡುವುದು ಕೂಡ ಇಲ್ಲಿ ಸಹಜವಾಗಿ ಕಣ್ಣಿಗೆ ಕಂಡುಬರುತ್ತದೆ. ಇನ್ನು ಚೌಡಮ್ಮ ದೇವಸ್ಥಾನದ ಪಕ್ಕದಲ್ಲಿ ಭೂತಪ್ಪನ ದೇವಸ್ಥಾನವೂ ಕೂಡ ಇದೆ. ಇಲ್ಲಿ ಬಂದಂತಹ ಭಕ್ತಾದಿಗಳು ತೆಂಗಿನಕಾಯಿ ಒಡೆಯುವುದರ ಮುಖಾಂತರವಾಗಿ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡುತ್ತಾರೆ. ಇದರ ಜೊತೆಗೆ ಭೂತಪ್ಪನಿಗೆ ಎಡೆ ಹಿಡಿಯುವುದು ಕೂಡ ಈ ಮುಖಾಂತರವಾಗಿ ಭೂತಪ್ಪನನ್ನು ಸಂತೃಪ್ತನನ್ನಾಗಿ ಮಾಡುವುದು ಇಲ್ಲಿನ ಭಕ್ತರ ಹಾಗೂ ಹರಕೆ ತೀರಿಸುವುದು ಕೂಡ ಇಲ್ಲಿನ ಭಕ್ತರ ವಿಶೇಷವಾಗಿದೆ. ಇನ್ನು ಬಂದಂತಹ ಭಕ್ತಾದಿಗಳು ಭೂತಪ್ಪರಿಗೆ ಹರಕೆ ತೀರಿಸುವುದು ಕೂಡ ವಿಶೇಷವಾಗಿದೆ. ಪ್ಯಾಗಡಿ ಕವರ್ನಲ್ಲಿ ಕಲ್ಲನ್ನೇ ಇಟ್ಟು ಮರಕ್ಕೆ ಕಟ್ಟಿದರೆ ತಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತವೆ ಅನ್ನುವಂಥ ಒಂದು ನಂಬಿಕೆ ಈ ಭಾಗದಲ್ಲಿ ಬರ್ತಕ್ಕಂತಹ ಭಕ್ತರಲ್ಲಿ ಇದೆ. ಹಾಗಾಗಿ ಬ್ಯಾಗಡಿ ಕವರ್ನಲ್ಲಿ ಕಲ್ಲನ್ನು ಕಟ್ಟಿ ತಮ್ಮೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುತ್ತಿರುವುದು ಇಲ್ಲಿನ ಭಕ್ತರ ನಂಬಿಕೆಯಾಗಿದೆ.